Happy evening sir, happy evening.
Happy.
ನಿಮ್ಮ ಹೆಸರು ಮತ್ತೆ ನಿಮ್ಮ ಏಜ್ ಏನು?
ನಾನು ತರ್ಟಿ.
Thirty two.
ಎಲ್ಲಿ ಕೆಲಸ ಮಾಡ್ತಿರೋದು?
ನಂದು ಸರ್ವಿಸ್ ಫೀಲ್ಡ್ ಮೇಡಮ್ ಆ್ಯಕ್ಚುಲಿ.
ಮ್ಯಾಮ್, ನೀವು?
ನಾವು ಟೀಚರ್ ವರ್ಕ್ ಮಾಡ್ತೀವಿ.
ಮದುವೆಯಾಗಿ ಎಷ್ಟು ವರ್ಷ ಆಯ್ತು?
ಮದುವೆಯಾಗಿ ನಾಲ್ಕು ರನ್ನಿಂಗ್ ಇದೆ ಮ್ಯಾಮ್ ಇವಾಗ.
ನಿಮ್ ಗರ್ಭಗುಡಿ ಬಗ್ಗೆ ಹೇಗೆ ಗೊತ್ತಾಯ್ತು ಮ್ಯಾಮ್?
ನಾನು ಯೂಟ್ಯೂಬಲ್ಲಿ ನೋಡ್ತಿದ್ದೆ ಮ್ಯಾಮ್, ಮತ್ತೆ ಇವು ಟಿವಿ ನೈನ್ ಅಲ್ಲಿ ನ್ಯೂಸ್ ನೋಡ್ತಾ ಇದ್ದೆ ಮೇಡಮ್, ಆಶಾ ಮೇಡಮ್ ಅವ್ರದ್ದು.
ಗರ್ಭಗುಡಿಲಿ ಏನ್ ಟ್ರೀಟ್ಮೆಂಟ್ ತಗೊಂಡಿದ್ರ ಮ್ಯಾಮ್?
I V F ma'am.
GarbhaGudi ಬರಕ್ ಮುಂಚೆ ನೀವು ಬೇರೆ ಹಾಸ್ಪಿಟಲ್ ಎಲ್ಲಾದ್ರೂ ಹೋಗಿದ್ದೀರಾ? ಏನಾದ್ರೂ ಟ್ರೀಟ್ಮೆಂಟ್ ತಗೊಂಡಿದ್ದೀರಾ?
ಹಾ ಮ್ಯಾಮ್, ಗುಲ್ಬರ್ಗದಲ್ಲಿ ತಗೊಂಡಿದ್ದೆ. ಅವರು ಏಜ್ ಕಡಿಮೆ ಇದೆ ಬೇಡ ಅಂತಂದಿದ್ರು. ಇಲ್ಲಿ ಇದೆ J may be J P Nagar, J P ನಗರದಲ್ಲಿ ಡಿಸ್ಟೆನ್ಸ್ ತುಂಬಾ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಗೆ ನಿಯರ್ ಆಗೋದಿದೆ ಇಲ್ಲಿ ಬಂದು.
ಆ, ಗರ್ಭಗುಡಿ ಫಸ್ಟ್ ಟೈಮ್ ಬಂದಾಗ ನಿಮ್ ಫೀಲಿಂಗ್ ಹೇಗಿತ್ತು ಮ್ಯಾಮ್?
ಸ್ವಲ್ಪ ಭಯ ಇತ್ತು ಮ್ಯಾಮ್ ನನ್ಗೆ, ಹೆಂಗಿರುತ್ತೋ ಏನೋ. ಅದ್ರಲ್ಲಿ ಶುಭಾ ಮೇಡಮ್ ಅಂತಂದ್ರೆ, ಬಟ್ ಇಲ್ಲಿ ಬಂದಾಗ ಒಂದ್ ಸಕ್ಸಸ್ ಸ್ಟೋರಿ ನೋಡಿದ್ಮೇಲೆ ಮೇಡಮ್ ಮೇಲೆ ನನ್ಗೆ ಫುಲ್ ಭರವಸೆ ಬಂತು.
ನಿಮ್ ಜರ್ನಿ ಹೇಗಿತ್ತು ಮ್ಯಾಮ್ ಗರ್ಭಗುಡಿಯಲ್ಲಿ? Like from the day one ನೀವು ಬಂದಾಗಿಂದ ಇಲ್ಲಿವರೆಗೂ ಯಾವ ತರ ಇತ್ತು ನಿಮ್ ಜರ್ನಿ?
ಜರ್ನಿ ತುಂಬಾ ಚೆನ್ನಾಗಿತ್ತು ಮ್ಯಾಮ್. ಯಾವಾಗ ಹೇಳ್ತಾರೆ ನಾನು ಅವಾಗೆಲ್ಲ ಬರ್ತಿದ್ದೆ. ಯಾವ್ದು ಕನ್ಸಲ್ಟೇಷನ್ ನಾನು ಮಿಸ್ ಮಾಡ್ಕೊಂಡಿಲ್ಲ.
ಸೊ ನಿಮ್ದು ಫಸ್ಟ್ ಟೈಮ್ ಪಾಸಿಟಿವ್ ಅಂತ ಬಂದಾಗ ನಿಮ್ ಫೀಲಿಂಗ್ ಹೇಗಿತ್ತು ಮ್ಯಾಮ್?
ಫು- ಸ್ವಲ್ಪ ಟೆನ್ಷನ್ ಅಲ್ಲಿ ಇತ್ತು ಮ್ಯಾಮ್, ಬರುತ್ತಾ ಇಲ್ವಾ ಅಂತೇಳಿ. ಬಂದ್ಮೇಲೆ ನನ್ಗೆ ಕನ್ಫರ್ಮ್ ಆಗ್ಲಿಲ್ಲ, ಹಿಂಗೂ ಆಗುತ್ತಾ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಸ್ವಲ್ಪ ನಾನು ಯೂಟ್ಯೂಬ್ ಜಾಸ್ತಿ ನೋಡೋದು, ಅದ್ರಲ್ಲೆಲ್ಲ ಫಸ್ಟ್ ಫೇಲ್ಯೂರ್ ಆಗುತ್ತಾ ಅನ್ನೋದು. ಬಟ್ ಪಾಸಿಟಿವ್ ಬಂದಾಗ ತುಂಬಾ ಖುಷಿ ಆಯ್ತು ಮ್ಯಾಮ್.
ಓಕೆ, ನಿಮ್ ಗರ್ಭಗುಡಿಯಲ್ಲಿ ನಿಮ್ ಜರ್ನಿ ಹೇಗಿತ್ತು ಅಂತ ಹೇಳಿ.
ಜರ್ನಿ ತುಂಬಾ ಚೆನ್ನಾಗಿತ್ತು ಮ್ಯಾಮ್. ಎಲ್ರು ಸಪೋರ್ಟು, ಎಸ್ಪೆಷಲಿ ಮೇಡಮ್ ಅವ್ರ ಸಪೋರ್ಟ್ ತುಂಬಾ ಇತ್ತು ನನ್ಗೆ. ಯಾವಾಗ ಎಫ್ ಇ ಟಿ ಮುಗಿದ್ಮೇಲೆ ಅವ್ರು ನನ್ನ ತಲೆ ಮೇಲೆ ಕೈ ಇಟ್ಟು ಏನೂ ಆಗಲ್ಲಮ್ಮ ಅಂದ್ಮೇಲೆ ನನಗೆ ಫುಲ್ ಭರೋಸೆ ಆಯ್ತು, ಆಗುತ್ತಾ ಇದ್- ಆಗುತ್ತೆ ಇದು ಕನ್ಫರ್ಮ್ ಆಗಿ ಅಂತೇಳಿ. ಒಂಥರ ದೇವ್ರಿದ್ದಂಗೆ ಮೇಡಮ್.
ಸೊ ನಿಮ್ಗೆ ಡಾಕ್ಟರ್ ಬಗ್ಗೆ ಇಲ್ಲಾಂದ್ರೆ ನರ್ಸಸ್ ಬಗ್ಗೆ ಇಲ್ಲಾಂದ್ರೆ ಲೈಕ್ ಗರ್ಭಗುಡಿ ಬಗ್ಗೆ ಏನಾದ್ರು ಹೇಳ್ಬೇಕಂತಂದ್ರೆ ಏನ್ ಹೇಳ್ಬೇಕಂತ ಇಷ್ಟಪಡ್ತೀರಾ?
ಏನಿಲ್ಲ ಮ್ಯಾಮ್, ಆಸ್ ಯೂಶುವಲ್ ಹೇಗಿದೆ ಹಾಗೆ ಚೆನ್ನಾಗಿದೆ. ಸ್ವಲ್ಪ ಇಲ್ಲೇ ಕಂಟಿನ್ಯೂ ಇದ್ರೆ ನಮ್ಗೆ ಫುಲ್ಲು ಚೆನ್ನಾಗಿರ್ತಿತ್ತು. ಯಾಕಂದ್ರೆ ಬೇರೆ ನಮಗೂ ಹಾಸ್ಪಿಟಲ್ ಗೊತ್ತಿಲ್ಲ, ಅದು ಒಂದು ಪ್ರಾಬ್ಲಮ್. ಮುಂದೆ ಕಂಟಿನ್ಯೂ ಇದ್ರೆ ಚೆನ್ನಾಗಿರುತ್ತೆ.
ಓಕೆ, ಸೊ ನಿಮ್ಗೆ ಪ್ರೆಗ್ನೆನ್ಸಿ ಫಸ್ಟ್ ಟೈಮ್ ಪಾಸಿಟಿವ್ ಅಂತ ಅಂದಾಗ ನಿಮ್ ರಿಯಾಕ್ಷನ್ ಹೇಗಿತ್ತು ಅಂಡ್ ನಿಮ್ಮ ಮನೆಯವ್ರದ್ದು ರಿಯಾಕ್ಷನ್ ಎಲ್ಲ ಹೇಗಿತ್ತು?
ಎಸ್ಪೆಷಲಿ ಎಲ್ರಿಗೂ ಮೇ ಬಿ ಇರ್ಬೋದು ಮ್ಯಾಮ್, ಮುಂಚೆ ಅಬೋರ್ಷನ್ ನಿಂತಿರೋ. ನನ್ಗೆ ಆ ತರ ಯಾವ್ದು ಇಲ್ಲ ಮ್ಯಾಮ್. ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ನನ್ಗೆ. ನಾನು ಕನ್ಸೀವ್ ಆಗ್ಬಹುದಾ ಅನ್ನೋದು ಒಂದು ಮೈಂಡ್ ಅಲ್ಲಿ ಕ್ವಶನ್ ಇತ್ತು. ಬಟ್ ಆಗೋಯ್ತು, ದೇವ್ರು ಕೊಟ್ಟಿದ್ದಾನೆ, ಮೇಡಮ್ ಅವ್ರ ದಯೆ, ಚೆನ್ನಾಗಿ.
ಸರ್, ನೀವೇನಾದ್ರೂ ಹೇಳಕ್ ಇಷ್ಟಪಡ್ತೀರಾ?
No, same.
So ನೀವು ಎಷ್ಟು ವರ್ಷದಿಂದ ಗರ್ಭಗುಡಿಗೆ ಬರ್ತಾ ಇದ್ದೀರಾ? ನೀವೇನಾದ್ರೂ ಗರ್ಭಗುಡಿ ಬಗ್ಗೆ ಹೇಳ್ಬೇಕು, ಏನಾದ್ರು ಸಜೆಷನ್, ಏನಾದ್ರು ಫೀಡ್ಬ್ಯಾಕ್ ಏನಾದ್ರು ಇದೆಯಾ?
ಏನು ಸಜೆಷನ್ ಇಲ್ಲ ಮ್ಯಾಮ್, ಎಲ್ಲ ಹೇಗಿದೆ ಅನ್ನೋ ಚೆನ್ನಾಗಿದೆ.
ನಿಮ್ ತರಾನೇ ಎಷ್ಟೋ ಒಂದು ಪೇಷಂಟ್ಸ್ fertility ಪ್ರಾಬ್ಲಮ್ ಇಂದ ಫೇಸ್ ಮಾಡ್ತಿರ್ತಾರೆ. ಅವ್ರಿಗೆ ಏನಾದ್ರು ಮೆಸೇಜ್ ಏನಾದ್ರು ಏನಾದ್ರು ಹೇಳ್ಬೇಕಂತ ಇಷ್ಟಪಡ್ತೀರಾ?
ಪೇಷನ್ಸ್ ಇರ್ಬೇಕು ಮ್ಯಾಮ್. ಯಾವಾಗ ಕರೀತಾರೆ ಯಾವಾಗ ಬರ್ಬೇಕು. ನನ್ ಬರಕ್ಕಾಗಲ್ಲ ಹಂಗ್ ಮಾಡಿದ್ರೆ ಅದು ಚೆನ್ನಾಗಾಗಲ್ಲ. ಟ್ರೀಟ್ಮೆಂಟು ಯಾವ ತರ ಹೇಳ್ತಾರೆ ಅವರು ಆ ತರ ನಾವು ತಗೋಬೇಕು ಮ್ಯಾಮ್. ಯಾವ್ದು ಮಿಸ್ ಮಾಡಬಾರ್ದು.
Thank you ma'am, thank you sir. Have a healthy and safe pregnancy. Congratulations once again.
Thank you.
Thank you so much.